なるほど。 डॉम स्टूडेंट्स के एक्साम फीसुट नई सब तौसंड थ्री हंड्रेड थर्टी फोर आगे थर्टी टू पर्सेंट साइंस स्टूडेंट्स के तौसंड थ्री हंड्रेड थर्टी एइटी थौस हंड्रेड फोर् हड्रेड से सवेंटी पर्सेंट बीसी ए स्टूडेंट्स के ती इगा फोर थौस हंड्रेड सवेंवेंटी फैसले थर्टी थ्री पर्सेंट पर्सेंटे अभी ना

ಈಗ ತಾಸಂದರ್ ಅವರಿಗೆ ಒಂದು ಮನವಿ ಕೊಟ್ಟಿದ್ದೀವಿ ಇದು ಎಕ್ಸಾಮ್ ಫೀಸ್ ತುಂಬ ಹೈಕ್ ಆಗಿದೆ ಬಿ ಕಾಮ್ ಅವರಿಗೆ ಬಿ ಕಾಮ್ ಅವರಿಗೆ ಎಂಟುನೂರ ತೊಂಬತ್ತಾರು ಹೈಕ್ ಆಗಿದೆ ಅಂದ್ರೆ ಮೂವತ್ತೆರಡು ಪರ್ಸೆಂಟ್ ಹೈಕ್ ಆಗಿದೆ ಮತ್ತೆ ಸೈನ್ಸ್ ಸ್ಟೂಡೆಂಟ್ಸ್ಗೆ ಸಾವಿರ ಸಾವಿರ ನೂರ ಮೂರ ಮೂವತ್ತೆಂಟರಿಂದ ಸ್ಟೂಡೆಂಟ್ಸ್ ಆಗಿದೆ ಬಿ ಸಿ ಎ ಸ್ಟೂಡೆಂಟ್ಸ್ಗೆ ಮೂರು ಸಾವಿರದ ಐನೂರ ಎಂಬತ್ತರಿಂದ ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೈದು ಹಾಗಾಗಿ ಮೂವತ್ಮೂರು ಮೂವತ್ತ್ ಮೂರು ಪಾಯಿಂಟ್ ಮೂರು ಎಂಟು ಪರ್ಸೆಂಟ್ ಜಾಸ್ತಿ ಆಗಿದೆ ಹಾಗಾಗಿ ನಾವು ಇಲ್ಲಿ ತಾಜೀರ್ ಆಫೀಸ್ಗೆ ಬಂದು ಒಂದು ಮನವಿ ಕೊಟ್ಟಿದ್ದೀವಿ ಕಡಿಮೆ ಮಾಡಕ್ಕೆ ಹೇಳಿದೀವಿ ಇದರಲ್ಲಿ ಮಾಸ್ ಕಾರ್ಡ್ ಫೀಸು ಮತ್ತೆ ಪ್ರೊಸೆಸಿಂಗ್ ಫೀಸು ತುಂಬಾ ಆಗಿದೆ ಐವತ್ತು ಪರ್ಸೆಂಟಿಂದ ಇಂದ ನೂರು ಪರ್ಸೆಂಟ್ ಆಗೋಕ್ಕೆ ಚಾನ್ಸ್ ಇದೆ ಮಾರ್ಕ್ಸ್ ಕಾರ್ಡ್ ಮತ್ತು ಪ್ರಾಸೆಸಿಂಗ್ ಫೀಸ್ಗೆ ತುಂಬ ಆಗಿದೆ ಅದಕ್ಕೆ ಕಡಿಮೆ ಮಾಡೋಕ್ಕೆ ನಾವು ಎಲ್ಲ ಕಡೆಯಿಂದ ಡಿಗ್ರಿ ಕಾಲೇಜಸ್ ಕೆ ಜಿ ಎಫ್ ಇಂದ ಬಂದು ಮನವಿ ಕೊಟ್ಟಿದ್ದೀವಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕೆಜಿಎಫ್ ತಾಲೂಕಿನ ತಾಲೂಕು ಸಂಚಾಲಕ ಆಗಿದ್ದ ಅಜಯ್ ಅವರ ನೇತೃತ್ವದಲ್ಲಿ ಇವತ್ತು ದಂಡಾಧಿಕಾರಿಗಳ ಕಚೇರಿ ಮುಂದೆ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದರು ನಮಗೆಲ್ಲ ಗೊತ್ತಿರ್ಬೋದು ಇವತ್ತು ರಾಜ್ಯ ಸರ್ಕಾರ ಏಕಾಏಕಿ ಬಿ ಕಾಂ ಬಿ ಎಸ್ ಸಿ ಮತ್ತು ಬಿ ಬಿ ಎಂನ ಬಿ ಸಿ ಎ ಮತ್ತು ಎಲ್ಲ ಏನು ಇವತ್ತು ಉನ್ನತ ಶಿಕ್ಷಣ ಪದವಿ ಶಿಕ್ಷಣ ಪಡೀತಾ ಇದ್ದಾರೋ ಆ ವಿದ್ಯಾರ್ಥಿಗಳ ಒಂದು ಶುಲ್ಕವನ್ನು ಏಕಾಏಕಿ ಹೆಚ್ಚಲ ಮಾಡ್ತಕ್ಕಂಥದ್ದು ನಾವು ಸರ್ಕಾರವನ್ನು ಕಾಣಿಸ್ತಾ ಇದ್ದೇವೆ ಸಂಬಂಧಪಟ್ಟ ಸಂಬಂಧಪಟ್ಟಂತಹ ಉನ್ನತ ಶಿಕ್ಷಣ ಸಚಿವರಿಗೆ ನಾವೊಂದು ಧಿಕ್ಕಾರವನ್ನು ಹೋಗ್ತಾ ಇದ್ದೇವೆ ಯಾಕಂತಂದ್ರೆ ಏಕಾಏಕಿ ವಿದ್ಯಾರ್ಥಿಗಳ ಒಂದು ವಿದ್ಯಾಭ್ಯಾಸದ ಮೇಲೆ ಬರೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ ಸರ್ಕಾರ ನಮಗೆಲ್ಲ ಗೊತ್ತಿರ್ಬೋದು ಇವತ್ತಿನ ವಿದ್ಯಾರ್ಥಿಗಳಿಗೆ ಒಂದಲ್ಲ ಒಂದು ರೀತಿಯ ಈ ಸರ್ಕಾರ ಸಮಸ್ಯೆ ಮಾಡ್ತಾನೆ ಬಂದಿರತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ಬೋದು ಬಿಕಾಮ್ನ ಶುಲ್ಕ ಕೇವಲ ಎಂಟ್ನೂರ ನಲವತ್ತು ರೂಪಾಯಿ ಇತ್ತು ಅದನ್ನ ಏಕಾಏಕಿ ಸಾವಿರದ ನಾಲ್ಕು ನಲವತ್ತೆರಡು ರೂಪಾಯಿ ಹೆಚ್ಚಳ ಮಾಡ್ತಾರೆ ಅಂತಂದ್ರೆ ನಿಮ್ಗೆ ಗೊತ್ತಿರಬಹುದು ಸುಮಾರು ಇನ್ನೂರ ಐವತ್ತು ರೂಪಾಯಿ ಹೆಚ್ಚಳ ಮಾಡ್ತಾರೆ ಬಡ ಮಕ್ಕಳಿಗೆ ಇವತ್ತು ಏನು ಸರ್ಕಾರ ಕೊಡ್ತದೆ ಅಂತಂದ್ರೆ ಈ ರೀತಿಯ ಒಂದಲ್ಲ ಒಂದು ರೀತಿಯ ಒಂದು ಶುಲ್ಕವನ್ನು ಹೆಚ್ಚಳ ಆಗಿರ್ಬೋದು ಅಂಗಪಟ್ಟಿಯ ಶುಲ್ಕವನ್ನು ಹೆಚ್ಚಲ ಮಾಡತಕ್ಕಂಥದ್ದು ಇವೆಲ್ಲವನ್ನು ಖಂಡಿಸಿ ಇಡೀ ರಾಜ್ಯದಂತ ಎ ಬಿ ಪಿ ಪ್ರತಿಭಟನೆ ಕರೆ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕೆಜಿಎಫ್ ನಲ್ಲಿ ಮೊದಲನೇ ಬಾರಿಗೆ ನಮ್ಮ ವಿದ್ಯಾರ್ಥಿ ಸಂಘಟನೆಯಲ್ಲಿರ್ತಕ್ಕಂಥ ನಮ್ಮ ಅಜೋರ್ ತಾಲ ಸಂಚಾಲಕರಾಗಿ ಆದ ನಂತರ ಮೊದಲನೇ ಹೋರಾಟ ಅವರಿಗೆ ಈ ಒಂದು ಇವತ್ತಿನಿಂದ ನಮ್ಮ ಪ್ರಾರಂಭ ಆಗ್ತದೆ ಕೆಜಿಎಫ್ ನಲ್ಲಿ ನಮ್ಮ ಸಂಘಟನೆ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಮಸ್ಯೆ ಶಿಕ್ಷಣದ ಸಮಸ್ಯೆ ಯಾವುದೇ ಬಂದರೂ ಕೂಡ ಈ ವಿದ್ಯಾರ್ಥಿ ಪರಿಷತ್ ಯಾವತ್ತು ಕೂಡ ಮುಂಚೆ ಇರ್ತದೆ ವಿದ್ಯಾರ್ಥಿಗಳಿಗೋಸ್ಕರ ವಿದ್ಯಾರ್ಥಿ ಸಮಸ್ಯೆಗೋಸ್ಕರ ಪ್ರತಿಭಟನೆ ಮಾಡುವಂತ ಕೆಲಸ ಕೆಜಿ ಮಾಡ್ತೀವಿ ನಮ್ದು ವಿದ್ಯಾರ್ಥಿಯ ಶೈಕ್ಷಣಿಕ ಕ್ಷೇತ್ರ ಅಲ್ಲದೆ ಸಮಾಜದಲ್ಲಿ ಯಾವುದೇ ಸಮಸ್ಯೆ ಬಂದಾಗ ಸಮಾಜದಲ್ಲಿ ಯಾವುದೇ ಕಲೆಕಲಿಯ ನಮ್ಮ ಒಂದು ವಿಷಯ ತಗೊಂಡಾಗ ಸಮಾಜದ ಪರವಾಗಿರುತ್ತೆ ಜನರ ಪರವಾಗಿರುತ್ತೆ ಇದು ವಿದ್ಯಾರ್ಥಿ ಸಂಘಟನೆ ಒಂದು ಸೈದ್ಧಾಂತಿಕ ಭೂಮಿ ಅಂತ ಹೇಳ್ತಾ ಇದ್ದೀವಿ ಇವತ್ತು ಏನು ಶಾಂತಿಯುತವಾಗಿ ನಮ್ಮ ಎ ಬಿ ಪಿ ವಿದ್ಯಾರ್ಥಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೋ ಇವತ್ತು ನಮ್ಮ ದಂಡಾಧಿಕಾರಿಗಳ ಮುಖಾಂತರ ನಮ್ಮ ರಾಜ್ಯಪಾಲರಿಗೆ ನಮ್ಮ ಮನವಿಯನ್ನ ಮತ್ತೆ ಕುಲಸಚಿವರಿಗೆ ಮನವಿಯನ್ನು ರವಾನಮ ಮಾಡಿದ್ದೇವೆ ಏನನ್ನ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಯಾವುದಾದರೂ ನಮ್ಮ ಶುಲ್ಕವನ್ನು ಕಡಿಮೆ ಮಾಡಿದೆ ಅಂತಂದರೆ ಮುಂದಿನ ದಿನದಲ್ಲಿ ಬೀದಿಗಳು ಉಗ್ರಗಳು ಮಾಡುವಂತ ಎಚ್ಚರಿಕೆಯನ್ನು ಕೊಡ್ತಾ ಈ ರಾಜ್ಯ ಸರ್ಕಾರ ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ಏನು ಹಣವನ್ನು ಹೆಚ್ಚಳ ಮಾಡಿದರೆ ಫೀಸ್ ಅಲ್ಲ ಅದನ್ನ ಕಡಿಮೆ ಮಾಡ್ಬೇಕಂತ ಹೇಳಿ ವಿದ್ಯಾರ್ಥಿ ಪರಿಷತ್ ಈ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದೆ ಇದು ನಿರಂತರವಾದ ಇತ್ತು ಏನು ಶಾಂತಿತವಾಗಿ ಬಂದು ನಮ್ಮ ತಾಲೂಕು ದಂಡಾಧಿಕಾರಿ ಮುಂದೆ ಪ್ರತಿಭಟನೆ ಕೂತಿದಿವೋ ಈ ರೀತಿ ಗೊತ್ತಲ್ಲ ಬೀದಿ ಗೆಳೆದು ರಸ್ತೆ ದರ ಮಾಡಿ ಮಾಡುವಂತ ಕೆಲಸ ಮಾಡ್ತೇವೆ ಮುಂದಿನ ಅಂತ ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡಿದೆ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ನ್ಯೂಸ್ ಕನ್ನಡ